ಇವತ್ತು ನೋಡ್ರಿಪ್ಪ, ನಮ್ಮ ತಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ ಐತ್ರಿ. ಸೊ ನಮ್ಮ ತಮ್ಮಗೂ ಹಾಗೂ ರೇಷ್ಮಾಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳ್ತಾ, ನೀವು ಯಾವಾಗಲೂ ನಗ ನಗತಾ ಖುಷಿಲಿಂತ್ರ ನೂರು ಕಾಲ ಬಾಳ್ರಿ ಅಂಥೇಳಿ ನಾನು ಆ ದೇವ್ರ ಕಡೆ ಬೇಡ್ಕೊತೀನಿ.
ए बहुत तकलीफ वा वा।
ಅಪ್ಪ ಬಂದ್ರ ನಾ
ಹಾಂ, ಬಂದ.
ओ क्या करेंगे?
ಬೆಳಗ್ಗೆ ಬರ್ತಾ ಬೆಳಗ್ಲಿಂತ್ರ ಕಾಯತ್ತಿದ್ದೆ ನಿಮಗೆ.
ಬೆಳಗ್ಗೆ ಬರ್ಬೇಕಂದ್ರ ಇವ್ರು ಇಲ್ಲ, ಈಗ ಬಂದು ಹೋಗೋಣ ಅಂದ್ರ.
ಅಲ್ಲ, ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಬರ್ತಾರಂತೇಳಿ ಅಮ್ಮ ಫೋನ್ ಹಚ್ಚಿ ಹೇಳಿದ್ರ, ನಾ ಬರ್ತಾರ ಬರ್ತಾರ ಅಂತೇಳಿ ಕಾಯ್ಕೊಂತ ಕೂತ್ಕೊಂಡೆ.
ಹಾಂ,
ಮತ್ತು ದವಾಖಾನಿಗೆ ಹೋದ್ವಿ.
ಹೌದೇನ?
ಇವತ್ತು ಹಪ್ಪಡ ಐತಂತ ಹೇಳಿದ್ರ ಅವ್ರು, ಮತ್ತು ಅಲ್ಲಿ ಹೋದ್ವಿ ನಾವು.
ಹ್ಞೂ.
ಬಾ ನೀ ಅದೇ ಶಿಮ್ಮ ಕುಂದ್ರ ಬರ್ರಿ.
हाँ।
ಬಾಬಾ ಹಂಗ ಆರಾಮದಿರಿ?
ओ आराम ನೋಡಮ್ಮ। सो सो तू सो
ಏ ಕುಂದ್ರಿಪ್ಪ, ಮಕ್ಕೋರಿ.
ಹ್ಞೂ ಮೊಕ್ಕರ್ರಿ ನೀವು.
सो चुप सो सो तू चुप सो।
ಮಕ್ಕೋರಿಪ್ಪ.
ಭಾಳ ತ್ರಾಸ ಆಗತ್ತೈತ್ರಿಪ್ಪ, ಕುಂದ್ರಕ್ ಆಗವಲ್ತು ಬಾಬಾ.
तुझे ये सो तू चुप, तुझे ये नहीं मालूम पड़ता है।
ನಿಮ್ಮ ಮೈ ಒಜ್ಜಗ.
ಇದು ಇದು
ಅಪ್ಪ ಏನಿದೆ?
ಹಾ, ತೋರ ಸೀರೆ, ನನ್ನ ಮಗ ಮದುವೆ ಮಾಡತ್ತೀನಿ ನಾನು.
ಅಲ್ಲ ಅಪ್ಪ, ನಾವೇನು ಗಂಡ್ಮಕ್ಳು ಮದ್ವೆ ಮಾಡಾಕತ್ತೀವನ್ನ?
ಇರ್ಲಿ ತಗೋರ, ಲಾಸ್ಟ್ ನಮ್ಮ ಮನ್ಯಾಗ ಮದುವೆ.
ಹೌದಾ, ಚಲೋ ಆತ್ ಬಿಡುವ.
ಲಾಸ್ಟ್ ಮದ್ವಿಗೆ ಒಲಿ ಮ್ಯಾಗ ಅರ್ಶನಕ್ಕೆ ಬಳಿ ಉಡ್ಸಕ್ಕೆ ಎಲ್ಲದಕ್ಕೂ ಬರ್ಬೇಕು ನೋಡು.
ಹ್ಮ್ ಎಲ್ಲಾರು ಬರ್ಬೇಕಾ?
ಹಾಂ, ಹಾಗಾದ್ರೆ
ಒಂದಕ್ಕ ಮಿಸ್ ಮಾಡಿದ್ರ ಒಂದಕ್ಕ ಮಿಸ್ ಮಾಡಿದ್ರ
ಅಲ್ಲ ಅಲ್ಲ ಅಲ್ಲ, ಮದ್ವೆ ಇರೋದ ನಮ್ಮ ಮನ್ಯಾಗ.
ಮಿಕ್ಸ್ ಮಾಡಿದ್ರೆ.
ಹ್ಮ್ ನಮಗ ಇನ್ವಿಟೇಷನ್ ಕೊಟ್ಟ ಅದ ಅಂತೀನಿ ನಾನ.
ಇವ್ ಹೆಂಗ ಹೇಳ್ತಾಳ, ಬೀಗದ ಹೇಳ್ದಂಗ ಹೇಳ್ತಾಳೆ.
ನಮ್ಮ ಮದ್ವಿಗೆ ನಮಗ ಬಂದ್ ಹೇಳಣ.
ಹ್ಞೂ, ಬರ್ರಿ ಹಂಗಂದ್ರೆ.
ಹ್ಮ್ ಚಲೋ ಐತೆ ನೋಡಪ್ಪ ಸೀರೆ,
ಹಾಂ,
हाँ
ಮಸ್ತ್ ಐತೆ.
ಚಂದ.
ಹಾ
ಮಮ್ಮಿ, ನೀನು ಸೀರೆ ತೊಗೊಂಡು ಬರ್ಬೇಕಂತಿದ್ದೆ, ಆದ್ರೂ ಪಪ್ಪಾಗ ಆರಾಮಿಲ್ಲ ಅಂತ ಹೇಳಿ ಬಿಟ್ಟು ಸೀರೆ ತರೋದು.
ಆಮ ಹೌದ.
ಈಗ ನೋಡಿ, ಸೀರೆ ಮನೆಗೆ ಬಂದೈತಿ.
ಆ ಸಪೆ ಅಪ್ಪನ ಮದ್ವಿಗೆ ಎಲ್ಲಾರ್ಗು ತಗೊಂಬಂದಾರ ಈ ಸರ ಸೀರಿನ.
ಹ್ಞೂ,
ಯಾಕಂದ್ರ ಬಾಬರ್ ಮನಿಯೊಳಗ ಲಾಸ್ಟ್ ಮದ್ವಿ ಅದ, ಸಪೆ ಅಪ್ಪ ಲಾಸ್ಟ್ ಮಗಳ.
ಹೌದು.
ಹಂಗಾಗಿ ಈಗ ಎಲ್ಲರಿಗೂ ಅರ್ಬಿ ತಗೊಂಬಂದಾರ ಅವ್ರ. ನಮ್ಮ ರಿಲೇಷನ್ ಅವ್ರಿಗೆ ಮತ್ತು ನಮ್ಮ ಫ್ಯಾಮಿಲಿಯವ್ರು ಎಷ್ಟು ಮಂದಿ ಅದೀವಿ ನಾವು, ಸಣ್ಣ ಹುಡುಗ್ರಲಿಂತ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ತಗೊಂಬಂದಾರ ಅವ್ರ ಅರ್ಬಿನ.
ಹ್ಞೂ ಹ್ಞೂ ಎಲ್ಲರಿಗೂ.
ಯಾಕಂದ್ರ ಮತ್ತೆ ಗಂಡ್ಮಕ್ಳು ಮದ್ವೆ ಒಳಗ ಮಾಡ್ತಾರ.
ಹ್ಞೂ,
ನಾವಾಗ ಈಗ ಸಪೆ ಅಪ್ಪನ ಮದ್ವಿನ ಗಂಡ್ಮಕ್ಳ ಮದ್ವೆ ಅಂತ ಹೇಳಿ ಧಾಮ್ ಧೂಮ್ ಹಂಗ್ ಮಾಡೋದ ಸಣ್ಣಕ್ ಅಂತ ಹೇಳಿ.
ಹಾಂ,
ಹಂಗಾಗಿ ಎಲ್ಲರಿಗೂ ಒಂದೇ ಥರ.
ಸೀರೆ ಮಸ್ತ್ ಐತಲ್ಲ, ಪಿಂಕ್ ಕಲರ್, ಗ್ರೀನ್ ಬಾರ್ಡರ್,
ಹ್ಮ್ ಚಂದ ಐತೆ, ಉಚ್ಚಾಕತ್ತೀನಿ. ಹಾಂ
ಮಸ್ತ್ ಐತಿ. ಸ್ಟೋನ್ಸ್ ವಿತ್
ಎಲ್ಲರಿಗೂ ಒಂದೇ ಥರ ಸೀರೆ ತೊಗೊಂಬಂದಾರ, ಮತ್ತು ಗಂಡ್ಮಕ್ಳಿಗೆ ಅರ್ಬಿ ತೊಗೊಂಬಂದಾರ.
ಹಾಂ, ಕಲರ್ ಚೇಂಜ್ ಅಷ್ಟೆ.
ಹಾಂ ಹಾಂ ನಾಳೆಲ್ಲ ಇನ್ನ ಹತ್ತೊಂಬತ್ತಕ್ಕೆ ಐತಿ ಮದುವೆ.
ಮಮ್ಮಿ, ನಾಳೆ ಮಡ ಹಾಕಲ್ಲನ?
ಹೌದಿಲ್ಲ?
ಹದಿನಾಲ್ಕು ಹಂಗೆ ಹಾಕ್ತಾರೆ.
ಈ ಥರ ಐತಿ ನೋಡಿ ಸನಿಯ ಇದು.
ಹಾಂ, ಮಸ್ತ್ ಐತಲ್ಲ, ಶೈನಿಂಗ್ ಐತೆ ನೋಡದು.
ಹ್ಞೂ ಶೈನಿಂಗ್ ಐತಿ.
ಇದು ಸೆರಗ ಏನಿದೆ ಜಂಪರ್ ಗೊತ್ತಿಲ್ಲ, ಇದು ಜಂಪರ್ ಇಲ್ಲ ಐತಿ ನೋಡು.
ಇರ್ಲಿ ತಗೋ, ನೀನಾದ್ರೂ ಏನು ಹೊಲಿತಿ, ಅವ್ರ ಕ್ಯಾಕ್ ಕೊಡ್ತೀಯ, ಹೊರ ಶೆರಗೆಲ್ಲ ಜಂಪರ್ ಎಲ್ಲ ಐತಲ್ಲ.
ಅದರಲ್ಲ ನಮ್ಮ ಮನೆ ಟೈಲರ್ ಎಷ್ಟು ಮಂದಿ ಅದಾರ.
ಹ್ಞೂ
ನಾವೆಲ್ಲಿ ನೋಡ್ರಪ್ಪ ಮದುವೆ ಆಗ್ಲಿ ಅಥವಾ ಏನಾದ್ರ ಹಬ್ಬ ಬರ್ಲಿ, ನಾವು ಹೊಸ ಸೀರೆ ತಗೊಂಡಿಪ್ಪ ಅಂದ್ರೆ ನಾವು ಬೇರೆ ಕಡೆ ಎಲ್ಲಿ ಹೊಲೆ ಕೊಡಂಗಿಲ್ಲ. ನಮ್ಮ ಮನ್ಯಾಗ ಟೈಲರ್ ಭಾಳ ಮಂದಿ ಅದಾರ. ಯಾವ ಯಾರ್ರೀ ನಸ್ರಿನ್ ಹೊಲಿತಾಳ್ರಿ, ಜೈರಾ ಹೊಲಿತಾಳ, ಸಪ್ಯಾ ಹೊಲಿತಾಳ, ಆಮೇಲೆ ನಜ್ಮಾನ್ ಹೊಲಿತಾಳ. ಈಗ ಆಕಿ ಮಗಳ ಆದ್ಮೇಲೆ ಕಾಡ್ಸಕತ್ತೈತೆ ಅಂತ ಹೇಳಿ ಆಕಿ ಹೊಲಿಯಂಗಿಲ್ರಿ. ಮತ್ತು ಸಣ್ಣ ಹೊಲಿತಾಳ, ನಮ್ಮ ಚಾಚಿ ಹೊಲಿತಾಳ, ಮತ್ತೆ ಈಗ ಹೊಸದಾಗಿ ಆರಿಫ ಮತ್ತೆ ಆಯ್ಕೋಬೇಕಲ್ತಾಳ ಈಗ. ಎಲ್ ಹಾಂ ಅವರು ಹೊಲಿತಾರ.
ಪರಿನ್ ಚಾಚಿನೋ ಹೊಲಿತಾಳ.
ಎಲ್ಲ ನಮ್ಮ ಮನೆ ಟೈಲರ್ ಟೈಲರ್.
ಹಾಂ, ಎಲ್ಲಾರು ಸೆಕೆಂಡ್ ಇಯರ್ ಆದ್ಮೇಲೆ ಅದನ್ನ ಕಲ್ತಾರ.
ಹಂಗ ನಾಳೆ ಹೋಗಿ ಸಣ್ಣ ಅಪ್ಪನ ಕಡೆ ಕೊಟ್ಟು ಬಂದ್ಬಿಡ್ತಾರೆ ಜಂಪರ್ ಹೊಲ್ಯಾಕ. ಇದನ್ನ ಮದುವೆ ಉಟ್ಕೊಂಡ್ಬಿಟ್ರ ಆತದಿಲ್ಲ, ಮಸ್ತ್ ಐತಿ.
ಕೊಟ್ಟು ಬಂದ್ಬಿಡು. ಇದನ್ನ ಉಟ್ಕೊಂತಿ, ಇದ ಉಟ್ಕೋಬೇಕಲ್ಲ ಎಲ್ಲರೂ.
ಹ್ಮ್ ಚಂದ ಮದ್ವೆ ಕೊಟ್ಟಿರ್ತಾರ, ಮದುವೆ ಉಟ್ಕೊಂಡ್ರ ಚಂದ ಅಲ್ಲ.
ಒಂದೇನ ಫಂಕ್ಷನ್ ಏನ ಮದ್ವೆ ಇತ್ತಲ್ಲ, ಎಲ್ಲಾರು ಸೇಮ್ ಕಲರ್ ಸ್ಯಾರಿ ತಗೊಂಡ ಅಲ್ಲಿ ವೇಟ್.
ಇದ ಅಲಿಶಾನಂದ ಇದು ಫಂಕ್ಷನ್ ಇತ್ತಲ್ಲ,
ಹಾಂ, ಅವಾಗ ಎಲ್ಲಾರು ಸೇಮ್ ಸೀರೆ ತಗೊಂಡ್ ಬಂದ.
ಅವಾಗ ನಸನ ಪರ್ಸನ್ ಎಲ್ಲಾರ್ಗ ಸೀರೆ.
ಹೌದೇನಾ?
ಹ್ಮ್ ನಸನ ಪರ್ಸನ್ ಮಾತ್ರ ಅವಾಗ ಅಲಿಶಾನ ಫಂಕ್ಷನ್ಗೆ.
ಎಲ್ಲಾರದು ಸೇಮ್ ಸೇಮ್.
ಹ್ಮ್ ಭಾಳ ಚಂದ ಐತಿ.
ಮಸ್ತ್ ಐತಲ್ಲ ಸೀರೆ, ಕಲರು ಚಲೋ ಐತಿ.
The next day.
Sania, Tamanna ಚಾ ಕುಡಕತ್ತಿದ್ರೆ?
ಚಾತಿ ನಾನು ಕತ್ತೀವಿ ಮತ್ತೆ ಬನ್ ಜೊತೆ
ನಿನ್ನೆ ದಾದಾಜಿ ಬಂದಿದ್ರ ಸಂಜೆ ಮುಂದೆ, ಮತ್ತು ಹಬ್ಬಾಗ ನೋಡಿಲ್ಲಿ ಬ್ರೆಡ್ ಮತ್ತು ಓ ಆರ್ ಎಸ್ ಎಲ್ಲ ತೊಗೊಂಬಂದು ಕೊಟ್ಟು ಹೋದ್ರೆ.
ಓ ಆರ್ ಎಸ್ ಬಣ್ಣ.
ಈಗ ಅವನ ಚಾದಾಗ ಎದ್ಕೊಂಡು ತಿನ್ನಾಕತ್ತೀವಿ. ಹ್ಞೂ ರೀ, ನೀವು ಕುಡ್ತೀರನ್ನ ಚಾ?
ಹ್ಞೂ. ಚಾ ಇಲ್ಲ, ಬೇಡ.
ಅಲ್ರಿ, ಬನ್ ಅದಾವ.
ಇಲ್ಲ, ಈಗ ಕುಡಿತೀನಿ ನಾನು.
ಹ್ಞೂ ಈಗ ನಾವು ಚಾ ಕುಡ್ದು ಸಾನಿಯಾ ಸ್ವಲ್ಪ ತಳಗೆ ಹೋಗಿ ಬರೋಣ. ನಾನು ನೀನು ಒಂದಿಷ್ಟು ಎಣ್ಣೆ ಅದು ಖಾಲಿ ಆಗೈತಿ, ಹೋಗಿ ಬರೋಬರ ಹೋಗಿ ತೊಗೊಂಬರೋಣ. ಹಾಂ ಸಾನಿಯಾ, ಇಲ್ಲಿ ನೋಡ ನಾಯಿ ಎಷ್ಟು ಚಂದ ಅದಾವು.
ಹ್ಞೂ
ಮೂರು ನಾಯಿ ಅದಾವ ನೋಡಿ ಇಲ್ಲೇ ಸಾಕಿದ್ದು.
ಆಮೇಲೆ ಬೆನ್ ಹತ್ತಾವೇನು ಮಮ್ಮಿ, ಬ್ಯಾಡ ಬಾ ಯವ್ವ.
ಏ ಅಲ್ಲಿರ್ತಾರ ಬಾ ಅವ್ರು. ನೋಡಿ ಇದು ಎಷ್ಟು ಚಂದ ಐತೆ ನೋಡು.
ಅಮ್ಮಿ ಅಮ್ಮಿ
ಅಲ್ಲಿ ದೊಡ್ಡದೈತಿ, ಇದು ಸಣ್ಣದೈತಿ. ಅದು ನೋಡಲ್ಲಿ, ಇದೇನಿದೆ ಡೊಕೊಮೊ ಏನದು?
ಯಾರಿಗ
ಅದೇ ಎಷ್ಟು ಚಂದ ಐತೆ ನೋಡ.
ಅಮ್ಮ ಗೊತ್ತೇ.
ಇವಾಗ ನೋಡ್ರಿ ಚಹಾ ಕುಡ್ದು ನಾನು ಸಾನಿಯಾ ಮತ್ತು ತಳಗೆ ಹೊಂಟೀವಿ ರೀ. ಸ್ವಲ್ಪ ಇದು ಇಲ್ರಿ ಏನು ರೀ ಅವಲಕ್ಕಿ ಅವೆಲ್ಲ ಖಾಲಿ ಆಗ್ಬಿಟ್ಟವಲ್ಲ ರೀ, ಅದಕ್ಕೆ ಅವನ್ನ ಅಲ್ಲೇ ತಳಗೆ ಸಿಗ್ತಾವೆ ರೀ. ತಳಗೆ ಸಿಗೋಕ್ಕೂ ಇಲ್ಲಿಕ್ಕೂ ಅಂದ್ರೆ ಭಾಳ ಡಿಫ್ರೆಂಟ್ ಐತಿ. ಇಲ್ಲಿ ಒಂದು ಸ್ವಲ್ಪ ರೇಟ್ ಹೆಚ್ಚಿಗೆ ರೀ, ಅಲ್ಲಿ ರೇಟ್ ಕಡಿಮೆ ರೀ. ಹಾಗಾಗಿ ಅಲ್ಲೇ ತೊಗೊಂಡು ಕೋಲ್ಗೇಟು, ಆಮೇಲೆ ಸವ್ಕಾರ ಇಲ್ರಿ ಸವ್ಕಾರ, ಆಮೇಲೆ ಅವಲಕ್ಕಿ, ಇಡ್ಲಿ ರವೆ ಅದು ಖಾಲಿ ಆಗೈತಲ್ಲ ರೀ, ಅವನ್ನೆಲ್ಲ ತೊಗೊಂಡು ಹಂಗೆ ಅಮ್ಮರ ಮನೆಗೆ ಹೋಗಿ ಬರೋಣ್ರಿ. ಈಗ ಈಗ ನೋಡ್ರಪ್ಪ, ನಾವು ಅಮ್ಮನ ಮನೇಲಿಂತ್ರ ಮನೆಗೆ ಬಂದೀವಿ ರೀ. ಅಮ್ಮ ಮಕ್ಕೊಂಡಿದ್ರಿ, ಯಾಕೆ ಅಮ್ಮಗೂ ಆರಾಮಿಲ್ಲ ಅಂತ ಅಂತ್ರಿ, ಡಿಸೆಂಟ್ರಿ ಹತ್ಬಿಟ್ಟತ್ರಿ ಅಮ್ಮಾಗ, ಮಾತಾಡೋಕೆ ಆಗೋಲ್ತ್ರಿಪ್ಪ, ಅಷ್ಟು ತ್ರಾಸ ಆಗತ್ಬಿಟ್ಟತ್ರಿ. ಅದಕ್ಕೆ ಅಮ್ಮಗೆ ಹೇಳಿ ಬಂದೆ, ಅಮ್ಮ ಅಲ್ಲಿ ಬರಮ್ಮ ಹೋಗೋ ಮುಂದೆ ಹಂಗೆ ನಾನು ಸಾನ್ಯಾಗ ದವಾಖಾನೆ ಒಳಗೆ ಪಾಳೆ ಕುಂದರ್ಸೋಕಿನಿ ರೀ, ಆಕೆ ಫೋನ್ ಹಚ್ತಾಳ ಬಂದು ತೋರ್ಸ್ಕೊಂಡ್ ಹೋಗ್ರಿಪ್ಪ ಅಂತಂದು ಹೇಳಿ. ಸಾನಿಯಾ ನೀನು ಈಗ ಹೋಗಿ ಕುಲಕರ್ಣಿ ದವಾಖಾನೆ ಒಳಗೆ ಪಾಳ್ಯಾಕ ಕುಂದರಲ್ಲಿ, ಪಾಳೆ ಬಂತಪ್ಪ ಅಂದ್ರೆ ಒಂದು ಇಬ್ರು ಇದ್ದಾಗ ಅಷ್ಟೇ ಫೋನ್ ಹಚ್ಚ ದಾದಿ ಮಗ, ಅವ್ರು ಬರ್ತಾರೆ, ಬಂದು ತೋರ್ಸ್ಕೊಂಡು ಹೋಗ್ತಾರೆ, ನೀ ಆ ಬಳಿಕ ಮನೆಗೆ ಬಾ. ಹಾಂ, ನಮ್ಮ ಮನೆಗೆ ಹೋಗ್ಲೆ ಅಂತಂದ್ರೆ ಮತ್ತು ಪಪ್ಪಾಗನ ಆರಾಮಿಲ್ಲ ಅಲ್ಲಿ, ನಾನು ಕುಂದಿರ್ತಿದ್ದೆ, ನಾ ತೊಗೊಂಡು ಹೋಗ್ತೀನಿ ಅವನ್ನೆಲ್ಲ ರೇಷನ್ನ, ನೀನು ಕುಂತು ದಾದಿಮ್ಮ ಫೋನ್ ಹಚ್ಚ.
ಹಾಂ ಹೋಗು. ಹಾಂ
ಹಾಂ ಹ್ಞೂ ನೋಡ್ರಿ, ನಾನೀಗ ಮನೆಗೆ ಬಂದೆ ರೀ. ಸಾನ್ಯಾಗ ಅಲ್ಲೇ ಕಳಿಸಿದೆ ರೀ ದವಾಖಾನಿಗೆ. ಹಂಗೆ ಎಲ್ಲರೂ ಕೇಳಿ ಕುಂದ್ರುವ ಮತ್ತು ಲಾಸ್ಟ್ ಪಾಳೆ ಯಾರು ನೋಡು ಅಂತಂದು ಹೇಳಿ ಆಕಿಗೆ ಕುಂದಿರ್ಸಿ, ಮತ್ತು ಇನ್ನಿಬ್ರು ಇದ್ದಾಗನ ದಾದಿಮಾರಿಗೆ ಫೋನ್ ಹಚ್ಚಿ ಅವ್ರು ಆಟೋ ತೊಗೊಂಬರ್ತಾರೆ. ಮತ್ತು ಯಾಕಂದ್ರೆ ದಾದಿಮ್ಮ ಬಂದು ಕುತ್ಕೊಳ್ಳೋಷ್ಟು ಶಕ್ತಿನೇ ಇಲ್ಲ, ಅವ್ರ ಮನ್ಯಾಗ ಮಕ್ಕೊಂಬಿಟ್ಟಿದ್ರು, ಹೇಳೋಕ್ಕಾಗವಲ್ತು ಅವ್ರಿಗೆ ಅಂತಂದು ಹೇಳಿ ಬಂದೀನಿ ರೀ. ಮತ್ತು ಈಗ ನಮ್ಮ ಮನೆಯವ್ರಿಗೆಲ್ಲ ನಾಷ್ಟ ಕೊಟ್ಟೀನಿ ರೀ ನಾನು. ಮಾಡಕೊಂತ್ರೆ ನಾಷ್ಟಾನ?
ಹ್ಞೂ
ಹ್ಞೂ ಮಾಡಿರಿ. ಮಾಡಿದ ಮೇಲೆ ಗುಳಿಗೆ ಕೊಡ್ತೇನೆ ರೀ. ಗುಳಿಗೆ ನುಂಗಂತ್ರಿ. ಮತ್ತು ಗುಳಿಗೆ ಮ್ಯಾಲೆ ಅಲ್ಲಿ ಹೋಗ್ಬೇಕಲ್ರಿ ನಾವು ಇನ್ನೂ ದವಾಖಾನಿಗೆ.
ಹ್ಞೂ.
ಹ್ಞೂ ಮಾಡಿರಿ, ನಮ್ಮ ನಾಷ್ಟ ಮಾಡಿರಿ. ಅಲ್ಲಿ ಮಟನ ಇವನು ರೇಷನ್ ತೊಗೊಂಬಂದಿನಲ್ಲ, ಎತ್ತಿಡ್ತೇನೆ ಅಷ್ಟೆ. ನೋಡಿರಿ, ಒಂದು ಮೊಸರು ಪ್ಯಾಕೆಟ್ ತೊಗೊಂಬಂದೆ ರೀ. ಆಮೇಲೆ ಹಾಲಿನ ಪ್ಯಾಕೆಟ್, ಒಂದು ಇಡ್ಲಿ ರವದ ಪ್ಯಾಕೆಟ್ ರೀ. ಆಮೇಲೆ ಕೋಲ್ಗೇಟ್ ಒಂದು ಖಾಲಿ ಆಗಿತ್ತು ರೀ. ಇದು ಒಂದು ತೊಗೊಂಡ್ರೆ ಒಂದು ಫ್ರೀ ರೀ ಇದ್ರೊಳಗೆ. ಈ ಕೋಲ್ಗೇಟ್ ತೊಗೊಂಡೆ ರೀ. ಆಮೇಲೆ ಒಂದು ಕಿಲೋ ಅವಲಕ್ಕಿ ರೀ, ಒಂದು ಕಿಲೋ ಸಕ್ಕರೆ, ಆಮೇಲೆ ಒಂದು ಎಣ್ಣೆ ಪ್ಯಾಕೆಟ್, ಎರಡು ಮೈಗೆ ಹಚ್ಕೊಳ್ಳೋ ಸಬ್ಕಾರ, ಆಮೇಲೆ ಶಾಂಪು, ಇಷ್ಟು ತೊಗೊಂಡು ಬಂದೆ ನೋಡಿರಿ ನಾನು.
Five minutes later.
ಈಗ ನೋಡ್ರಿ, ನಾವು ನಮ್ಮ ಮನೆಯವ್ರಿಗೆ ಕರ್ಕೊಂಡು ಈಗ ನಾನು ದವಾಖಾನೆಗೆ ಹೊಂಟೇನಿ ರೀ. ಯಾಕಂದ್ರೆ ಅವ್ರು ದಿನಾನು ಹೇಳ್ಯಾರಿ, ನೋವು ಕಡಿಮೆ ಆಗೋವರ್ಗು ಬಂದು ಮಲಾಮ್ ಹಚ್ಚಿಸ್ಕೊಂಡು ಹೋಗ್ರಿ ಅಂತೇಳಿ. ಹಂಗಾಗಿ ಈಗ ನಾವು ದಿನಾನು ದವಾಖಾನೆಗೆ ಹೊಂಟೀವಿ ನೋಡ್ರಿ. ಇವತ್ತು ಸ್ವಲ್ಪ ಲೇಟಾಗಿ ಹೊಂಟೀವ್ರಿ, ಯಾಕಂದ್ರೆ ಅಲ್ಲಿ ಲೇಟಾಗಿ ಹೋದ್ವಿ ಅಂದ್ರೆ ಗದ್ದಲ ಕಡಿಮೆ ಇರ್ತೈತೆ ಅಂತ ಹೇಳಿ ಈಗ ನಾವು ಸ್ವಲ್ಪ ಲೇಟಾಗಿ ಹೊಂಟೀವಿ. ಈಗ ಹೋಗಿ ಬರೋಣ್ರಿ ದವಾಖಾನೆಗೆ. ಈಗಂತ ನೋಡ್ರಿಪ್ಪ, ನಾವಿಲ್ಲಿ ದವಾಖಾನಿಗೆ ಬಂದೀವ್ರಿ. ದವಾಖಾನೆ ಒಳಗಂತ್ರ ಫುಲ್ ಅಂದ್ರೆ ಫುಲ್ ಗದ್ದಲ ಐತ್ರಿ. ನಾವು ಸ್ವಲ್ಪ ಲೇಟಾಗಿ ಹೋದ್ರೆ ಗದ್ದಲ ಕಡಿಮೆ ಇರ್ತೈತೆ ಅಂತ ಹೇಳಿ ಬಂದೀವ್ರಿ. ಆದ್ರೆ ಇವತ್ತು ಜಗ್ಗ ಪಾಳೆ ಐತ್ರಿ. ಯಾಕಂದ್ರೆ ಸೋಮವಾರ ಅಲ್ರಿ, ನಿನ್ನೆ ಬರೋರು ಬಂದಿರಂಗಿಲ್ಲ ರೀ, ಸಂಡೇ ಸುಟ್ಟಿ ಇರ್ತೈತೆ ಅಂತ ಹೇಳಿ ಇವತ್ತೆಲ್ಲ ಹಳ್ಳಿ ಮೇಲೆ ಇದ್ದವ್ರು ಭಾಳ ಜನ ಬಂದಾರ್ರಿ. ನೋಡೋಣ್ರಿ, ಈಗ ಡಾಕ್ಟ್ರ್ ನೋಡಿದ್ರೆ ಮನೆಗೆ ಹೋದ್ರಿ, ಯಾಕೇನೋ ಗೊತ್ತಿಲ್ಲ ರೀ. ಮತ್ತು ಇನ್ನೊಬ್ರು ಇರ್ತಾರೆ ರೀ, ಅವರು ಟ್ರೀಟ್ಮೆಂಟ್ ಅದು ಮಾಡ್ತಾರೆ ರೀ. ಅಂದ್ರೆ ಇಂಜೆಕ್ಷನ್ ಅದೇನು ಮಾಡಂಗಿಲ್ಲ ರೀ, ಇದನ್ನು ಮಲಾಮ್ ಅದೇನು ಹಚ್ಚಾಯ್ತಂದ್ರೆ ಅವ್ರ ಹಚ್ತಾರೆ ರೀ. ಹೋಗ್ಯಾರ ನಮ್ಮ ಮನೆಯವರಲ್ಲಿ. ನೋಡೋಣ್ರಿ, ಈಗ ಬರ್ತತೋ ಪಾಳೆ ಏನೋ ಪಾಳೆ ಪ್ರಕಾರ ಹೋಗ್ಬೇಕೋ ಗೊತ್ತಿಲ್ಲ ರೀ. ಒಟ್ಟು ಹೋಗ್ಯಾರ ಅವ್ರ ಒಳಗೆ. ನಾ ಅದಕ್ಕೆ ಇಲ್ಲೇ ಕುತ್ಕೊಂಡಿರ್ತಾರೆ, ಅಲ್ಲಿ ಗದ್ದಲ ಭಾಳ ಇದ್ದದಕ್ಕೆ ರೀ. ಈಗ ನೋಡ್ರಿ, ನಮ್ದು ಟ್ರೀಟ್ಮೆಂಟ್ ಎಲ್ಲ ಮುಗೀತ್ರಿ. ಈಗ ಅಲ್ಲಿ ಆಟೋದವ್ರು ಬಂದ್ರಿ. ಅಂದ್ರೆ ನಾವು ಬೆಳಗ್ಗೆ ಬಂದಿದ್ದಲ್ಲೇ ಅದು ಆಟೋದವ್ರು ರೀ. ಅವ್ರು ಹೊಳ್ಳಿ ಬರ್ತೀನಿ ಅಂತ ಹೇಳಿದ್ರೆ ಹಂಗೆ ಫೋನ್ ಹಚ್ಚಿದ್ವಿ ಅವ್ರಿಗೆ. ಈಗ ಹೋಗೋಣ್ರಿ ಅದು ಆಟೋದಾಗ. ಈಗ ನೋಡ್ರಿ, ನಾವಂತ್ರ ದವಾಖಾನೆಗೆ ಹೋಗಿ ಬಂದ್ವಿ ರೀ. ಹೋಗಿ ಬಂದ್ಮೇಲೆ ಇಲ್ಲಿ ನಮ್ಮ ಸಾನಿಯಾ ಏನು ಮಾಡಕತ್ತಪ್ಪ ಅಂದ್ರೆ ಮೆಹಂದಿ ತೆಗಿಯಾಕತ್ತಾಳ. ಸಾನಿಯಾ, ಮೆಹಂದಿ ಯಾಕೆ ತೆಗಿಯಾಕತ್ತಿ?
ಇಕ್ಕಿ ಕೆಳಗಾಡಕತ್ ಬಿಡ್ತಾಳಕಿ.
ಹೌದನ? ಅದೇ ನೀ ಯಾವಾಗ ಬಂದಿವ?
ತಮನ್ನ ಉಧರ್ ಜಾನ ಉಧರ್ ಜಾ.
ಅದೇ ಯಾವಾಗ ಬಂದು? ಬೆಳಿಗ್ಗೆ ಬಂದೇನ? ಹಾಂ, ಈಕಿ ಒಂದು ಸ್ವಲ್ಪ ಹಾಕದ ಸಾನಿಯಾ, ಅದು ಉಳಿತಂದ್ರೆ. ತಮನ್ನ, ಮೆಹಂದಿ ತಕೊಂಡೆ ಯಾಕ? ಎಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಬಿಡ್ಬೇಕಿಲ್ಲ, ಕೆಂಪು ಹತ್ತಿತ್ತದ. ಯಾಕೆ ತಕೊಂಡಿ?
ಅಷ್ಟ ಹಾಕಿದ ಎರಡೆರಡು ತಾಸು ಕುಂತು ಹಚ್ಚಿಸ್ಕೊಳ್ಳೋದು.
ನೀ ಈ ಕಡೆ ಕೈಗೆ ಹಚ್ಬೇಕಿಲ್ಲ ಆಕಿಗೆ.
ಎರಡು ನಿಮಿಷ ಎರಡು ನಿಮಿಷದಾಗ ಹೋಗಿ ತೊಳ್ಕೊಂಡು ತಾನಾ ಕೊಟ್ಟಾಳಕಿ ಇದಕ್ಕ ಈಗ ಹಚ್ಕೊಂಡ್.
ನೀವು ಊಟ ಮಾಡೋ ಕೈಗೆ ಹಚ್ಚಿದಿ ಮತ್ತೆ ಆಕಿಗೆ.
ಇದಕ್ಕೆ ಚಂದ ಕಾಣ್ತದಂತ.
ನಿಂದೆಲ್ಲಿ ತೋರ್ಸ. ಹ್ಞೂ ಹ್ಞೂ ಬಿ ಟಿ ಎಸ್ ದೊಡ್ಡ
ಇದ್ರೊಳಗೆ ಬಿ ಟಿ ಎಸ್ ಬರ್ಕೊಂಡಾಳ ನೋಡಕಿ.
T S is forever in my life.
fan ಆಕೆ. ಹಾಂ, ಏನು ಸನಿ ಏನಂದಲ್ಲ?
ಏನಿಲ್ಲ.
ನೋಡ್ರಿ, ದವಾಖಾನಿಗೆ ಹೋಗಿ ಬಂದು ಜಳಕ ಮಾಡಿದೆ ರೀ. ಜಳಕ ಮಾಡಿ ಎಲ್ಲ ಅರಿವಿ ಭಾಳ ಇದ್ದು ರೀ, ನಿನ್ನೆ ಒಗ್ದಿದ್ದಿಲ್ಲ, ಹಾಗಾಗಿ ಅರ್ವಿ ಎಲ್ಲ ಒಗೆದು ಹಾಕಿದೆ ರೀ. ಈಗ ಟೈಮ್ ಆಗಲೇ ಐದು ಗಂಟೆ ಆತ್ರಿ. ಸ್ವಲ್ಪ ಚಹಾ ಕುಡ್ದು ಬಾಂಡೆ ಅದಾವೆ ರೀ, ಬಾಂಡೆ ಸಾನಿಯಾ ತಿಕ್ತಾಳ್ರಿ, ನಾ ಎಲ್ಲ ಕಸ ಹೊಡೆದು ಕೊಡ್ತೀನಿ ರೀ ಆಕೆಗೆ. ಮನ್ಯಾಗ ಚೀರ ಹಾಕೋದು ಹಚ್ಚಲ್ರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.